ಇವತ್ತೇನಾಗಿದೆ, ಎಲ್ಲರಿಗೂ ಹೋರಾಟದ ಮನೋಭಾವ ಕಡಿಮೆ ಆಗಿದೆ. ಎಲ್ಲರೂ ಹೋರಾಟ ಮಾಡಬೇಕು. ಆ ಹೋರಾಟ ಮಾಡಬೇಕು ಅಂದ್ರೆ ನಮ್ಮೊಳಗೆಲ್ಲ ಕಿಚ್ಚಿರ್ಬೇಕು. ಆದ್ರೆ ಆ ಕಿಚ್ಚು ಹತ್ಬೇಕಂದ್ರೆ ಎಲ್ಲಿಂದ ಕಿಚ್ಚು ಹತ್ಬೇಕು? ಅದು ನಮ್ಮಲ್ಲಿರೋ ಪ್ರಶ್ನೆ. ಅದು ಸ್ಥಳೀಯ ಮಟ್ಟದಲ್ಲಿ ನಾಯಕತ್ವ ಬೆಳಿಬೇಕು. ಹೊಸ ನಾಯಕತ್ವ ಬೆಳೆದಾಗ ಸಮಾಜದಲ್ಲಿ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಮಾತು ಹೇಳಿದ್ರು. ಅದು ನಮ್ಮ davangere ಕ್ಷೇತ್ರಕ್ಕೂ ಅನ್ವಯ ಆಗ್ತದೆ ಅನ್ನೋದು ನನ್ನ ಭಾವನೆ. ಇವತ್ತು ರಾಜಕಾರಣಕ್ಕಾಗಿರೋ ಹೊಸ ಪ್ರತಿಭೆಗಳು ಬರಬೇಕು. ಅಂತ ಪ್ರತಿಭೆಗಳನ್ನ ಗುರುತಿಸಿ ಎಲ್ಲ ಹಂತದಲ್ಲೂ ಕೂಡ ಅವರಿಗೆ ಅವಕಾಶ ಕೊಡಬೇಕು. ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ Davangereಗೆ ಒಂದು ಹೊಸ ಪ್ರತಿಭೆ, ಹೊಸ ನಾಯಕತ್ವ ಉದಯ ಆಗೋ ಕಾಲ ತುಂಬಾ ಹತ್ರ ಇದೆ ಅಂತ ಭಾವಿಸಿ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂಗೊಳ್ಳಿ ರಾಯಣ್ಣ.